ನಮಸ್ಕಾರ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾನು ಮಲ್ಲಿಗೆ ಗಿಡಗಳಿಗೆ ಎಪ್ಸೋಮ್ ಸಾಲ್ಟನ್ನು ಯಾವ ರೀತಿ ಬಳಕೆ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೇನೆ. ನೋಡಿ, ಇದೊಂದು ಸಕ್ಕರೆಯ ರೀತಿಯಲ್ಲಿ ಇರ್ತದೆ. ನಮಗೆ ಮಳೆಗಾಲದಲ್ಲಿ ಹೆಚ್ಚಿನ ಹೂವನ್ನು ಪಡಿಬೇಕು ಅಂತ ಹೇಳಿದರೆ ಈ ಎಪ್ಸೋಮ್ ಸಾಲ್ಟನ್ನು ಸ್ವಲ್ಪ ಹಾಕಿದರೆ ತುಂಬಾ ಒಳ್ಳೆಯ ಗ್ರೋತಿಂಗ್ ಬಂದು ಮೊಗ್ಗುಗಳು ಕೂಡ ಸ್ವಲ್ಪ ದೊಡ್ಡದಾಗಿ ಬರ್ತದೆ. ಇದನ್ನು ನೀವು ಸ್ಪ್ರೇಯ ರೂಪದಲ್ಲಿಯೂ ಕೂಡ ಹಾಕ್ಬೋದು ಅಥವಾ ಮಣ್ಣಿಗೆ ಮಿಕ್ಸ್ ಮಾಡಿ ಕೂಡ ಹಾಕ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಇದನ್ನು ಹಾಕುವಾಗ ಮಳೆ ಬರಬಾರ್ದು. ಮಳೆ ಬಂದರೆ ಆ ಪಾಟಲ್ಲಿ ಜ್ಯೂಸಿ ಟೈಪಲ್ಲಿ ಹೋಗ್ತದೆ, ಅದು ನಿಲ್ಲುವುದಿಲ್ಲ. ಹಾಗಾಗಿ ಇದು ಬಿಸಿಲು ಇರುವಾಗಲೇ ಹಾಕೋದು ಸೂಕ್ತ ಅಂತ ನನ್ನ ಅನಿಸಿಕೆ. ಆದರೆ ನಾನು ಮೊನ್ನೆ ಹಾಕಿದ್ದೆ, ಬಟ್ ಏನು ಪ್ರಯೋಜನ ಆಗಲಿಲ್ಲ ಗಿಡಗಳಿಗೆ. ಅರ್ಧ ಗಂಟೆಯಲ್ಲಿ ಮಳೆ ಬಂದಿತ್ತು. ಇವಾಗ ಇದನ್ನು ಯಾವ ರೀತಿ ಹಾಕುದಂತ ಹೇಳಿ ನಾನು ಈ ವಿಡಿಯೋದಲ್ಲಿ ತೋರಿಸ್ತೇನೆ. ಬನ್ನಿ, ಹಾಗಾದರೆ ನಾವು ವಿಡಿಯೋ ಶುರು ಮಾಡೋಣ. ಮೊದಲಿಗೆ ನಾವು ಪಾಟಲ್ಲಿ ಬಿದ್ದಿರುವಂಥ ಕಸಕಡ್ಡಿಗಳನ್ನು ಎಲ್ಲವನ್ನು ತೆಗಿಬೇಕು. ಉದುರಿರುವಂಥ ಎಲೆ ಇರ್ತದೆ, ಎಲ್ಲವನ್ನು ಕ್ಲೀನ್ ಮಾಡಬೇಕು. ಇದರಲ್ಲಿ ಕೆಲವು ಚೇರಂಟೆಗಳು ಕೂಡ ಆಗಿರ್ತದೆ ನೋಡಿ. ಆನಂತರ ಈ ಗಾರ್ಡನ್ ಟೂಲ್ಸಿಂದ ಸ್ವಲ್ಪ ಮಣ್ಣನ್ನು ಹರಡಿಕೊಂಡ್ರೆ ಸಾಕು, ಅಥವಾ ಕೈಯಿಂದಲೇ ಹರಡಿಕೊಳ್ಬೋದು. ಯಾಕೆಂದರೆ ಇವಾಗ ಮಣ್ಣು ತುಂಬ ನಸೆ ಇರ್ತದೆ, ಕೈಯಲ್ಲಿ ಸಹ ಮಾಡ್ಬೋದು. ಸ್ವಲ್ಪನೇ ನೀವು ಹರಡಿಕೊಂಡ್ರೆ ಸಾಕಾಗ್ತದೆ. ಜಾಸ್ತಿಯಾಗಿ ಹರಡಿದರೆ ಬೇರುಗಳಿಗೆ ಪೆಟ್ಟಾಗ್ತದೆ. ಸ್ವಲ್ಪ ಹರಡಿಕೊಂಡ್ರೆ ಸಾಕು. ಆದರೆ ಬುಡವನ್ನು ಮಾತ್ರ ನೀವು ಕ್ಲೀನ್ ಮಾಡಿ ತೆಗಿಬೇಕು. ಕಸ, ಅದರ ಉದುರಿರುವ ಎಲೆ ಎಲ್ಲ ಅದು ಯಾವುದೂ ಇರಬಾರ್ದು. ಇವಾಗ ಹೇಗೆ ಹಾಕುದಂತ ತೋರಿಸ್ತೇನೆ. ಈ ಸ್ಪೂನಲ್ಲಿ ನೋಡಿ, ಅರ್ಧ ಅರ್ಧ ಸಾಕು, ಜಾಸ್ತಿಯೂ ಕೂಡ ಆಗಬಾರ್ದು. ಇದು ಸ್ವಲ್ಪ ಅರ್ಧದಷ್ಟು ಸ್ವಲ್ಪ ಸುತ್ತಲೂ ಹಾಕಿಕೊಳ್ಬೇಕು. ಇದನ್ನು ವರ್ಷದಲ್ಲಿ ಒಂದೇ ಬಾರಿಯಾಗಿ ಹಾಕುವಂಥದ್ದು. ಮಳೆಗಾಲದ ಟೈಮಲ್ಲಿ ಹಾಕಿದರೆ ಮೊಗ್ಗುಗಳು ಕೂಡ ಸ್ವಲ್ಪ ದೊಡ್ಡದಾಗಿ ಬರ್ತದೆ, ಮತ್ತು ನಮಗೆ ಹೂಗಳು ಕೂಡ ಸಿಗ್ತದೆ. ಇದನ್ನು ನನಗೆ ಒಬ್ಬರು ಕೃಷಿಗೆ ಸಂಬಂಧಪಟ್ಟ, ಕೃಷಿಯಲ್ಲಿ ಹೆಚ್ಚಿನ ಅನುಭವ ಇರುವಂಥವರೇ ಹೇಳಿರುವಂಥದ್ದು. ಹೀಗೆ ಹಾಕದಿದ್ದರೆ ನೀವು ಸ್ಪ್ರೇಯ ರೂಪದಲ್ಲಿ ಎಲೆಗಳಿಗೆ ಕೂಡ ಸ್ಪ್ರೇ ಮಾಡ್ಬೋದು. ಸ್ಪ್ರೇ ಮಾಡುವಾಗ 1 ಲೀಟರ್ ನೀರಿಗೆ 3 ml ಥರ ಹಾಕಿಕೊಂಡು ಸ್ಪ್ರೇ ಮಾಡಬೇಕು. ನಾನು ಇವಾಗ ಬುಡಕ್ಕೇ ಹಾಕ್ತಾ ಇದ್ದೀನಿ. ಹೋದ ವರ್ಷ ನಾನು ಸ್ಪ್ರೇ ಮಾಡಿರುವಂಥದ್ದು. ಸ್ವಲ್ಪನೇ ಹಾಕಿ, ಜಾಸ್ತಿ ಆಗಬಾರ್ದು ಇದು ಕೂಡ. ಎಪ್ಸೋಮ್ ಸಾಲ್ಟನ್ನು ಯೂಸ್ ಮಾಡಿದರೆ ಗಿಡಗಳ ಗ್ರೋತಿಂಗ್ ಕೂಡ ಚೆನ್ನಾಗಿ ಬರ್ತದೆ. ವರ್ಷದಲ್ಲಿ ಒಂದು ಬಾರಿ ಕೊಟ್ಟರೆ ಸಾಕು. ಇದನ್ನು ತಿಂಗಳು ತಿಂಗಳು ಕೊಡಬೇಕಂತಿಲ್ಲ, ಕೊಡಲೂಬಾರ್ದು ಆ ಥರ. ನಿಮಗೆ ಈ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಕೊಡಿ. Thanks for watching.